ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಕೊಟ್ಟಿಗೆಪಾಳ್ಯ ವಾರ್ಡ್ ಕಾಂಗ್ರೆಸ್ ಹಿರಿಯ ಮುಖಂಡರು ಹಾಗೂ ಸ್ನೇಹಜೀವಿಯಾದ ಶ್ರೀ ಕೆ.ಟಿ. ರಾಜುರವರಿಗೆ ಜನ್ಮದಿನದ ಸಂಭ್ರಮಾಚರಣೆ. ಅನೇಕ ಸ್ನೇಹಿತರು, ಕಾರ್ಯಕರ್ತರು ಕೆ.ಟಿ. ರಾಜುರವರಿಗೆ ಸನ್ಮಾನಿಸುವುದರ ಮೂಲಕ ಶುಭಾಶಯಗಳನ್ನು ಕೋರಿದರು ಮತ್ತು ಅಭಿಮಾನಿಗಳ ಜೊತೆ ಕೇಕ್ ಕಟ್ ಮಾಡುವುದರ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡರು. ಈ ಸಂದರ್ಭದಲ್ಲಿ ಮಾತನಾಡಿದ ಡಾಕ್ಟರ್ ಕೆ.ಟಿ. ರಾಜುರವರು ಹಾಗೂ ದಂಪತಿಗಳು, ಶುಭಾಶಯ ಕೋರಲು ಬಂದ ಎಲ್ಲ ನನ್ನ ಸ್ನೇಹಿತರಿಗೆ, ಕಾರ್ಯಕರ್ತರಿಗೆ ಧನ್ಯವಾದಗಳು. ಈ ಬಾರಿಯ ಲೋಕಸಭಾ ಚುನಾವಣೆಯ ಇಂಡಿಯಾ ಒಳ್ಳೆಯ ಗೆಲುವನ್ನೇ ಸಾಧಿಸಿದ್ದು ಮುಂದಿನ ದಿನಗಳಲ್ಲಿ ಅಧಿಕಾರಕ್ಕೆ ಬಂದರೂ ಅಚ್ಚರಿ ಪಡುವಂತಿಲ್ಲ. ಎನ್ಡಿಎ ಮೈತ್ರಿಕೂಟವು ಗೆದ್ದರೂ ಸಹ ಸೋತಿದೆ ಎಂದು ತಿಳಿಸಿದರು. ಹಾಗೂ ವೈದ್ಯರಾಗಿ, ಕಾಂಗ್ರೆಸ್ ಕಾರ್ಯಕರ್ತರಾಗಿ ದಶಕಗಳಿಂದ ಕ್ಷೇತ್ರದಲ್ಲಿ ಕೆಲಸ ಮಾಡುತ್ತಿದ್ದು ಮುಂದಿನ ದಿನಗಳಲ್ಲಿ ನಿಗಮ ಮಂಡಳಿಗೆ ನನಗೊಂದು ಅವಕಾಶ ನೀಡಬೇಕು ಎಂದು ಕೇಳಿಕೊಂಡರು.
ಲೋಕಸಭೆ ನಡೆದಂಥ ಚುನಾವಣೆಯಲ್ಲಿ ಈ ಸಲ ಕಾಂಗ್ರೆಸ್ ಪಕ್ಷ 2014 ಮತ್ತು 19ರಲ್ಲಿ ಸಹಜವಾಗಿ 44 ಮತ್ತು 53 ಸ್ಥಾನಗಳನ್ನು ಪಡೆದಿತ್ತು. ಯಾವುದೇ ವಿರೋಧ ಪಕ್ಷ ಇಲ್ಲದ ಇರುವಂಥ ಸ್ಥಿತಿ ಇತ್ತು 10 ವರ್ಷ. ಈ ಸಲ ನಮ್ಮ UPA India ಏನು ಘಟಬಂಧನ ಅಂತ ಮಾಡಿದ್ವಿ, 434 ಸ್ಥಾನ, 234 ಸ್ಥಾನ ತಗೊಂಡು ಎಲ್ಲ ಥರ TV ಮಾಧ್ಯಮಗಳಿರ್ಬೋದು ಮತ್ತು ಎಲ್ಲ ಥರ ಎಕ್ಸಿಟ್ ಪೋಲ್ಸ್ ಎಲ್ಲನೂ 400 ಬರುತ್ತೆ, 450 ಬರುತ್ತೆ, ಈ ಥರ NDA ಸರ್ಕಾರ ಮಾಡ್ತದೆ ಅಂತೇಳ್ಬಿಟ್ಟು ಮಾಡಿದ್ರು. ಆದರೆ ಅವರು NDA ಸರ್ಕಾರದವರು BJP ಸರ್ಕಾರ, BJP ಸರ್ಕಾರ, BJPಗೆ ಈ ಸಲ ಬಹುಮತ ಇಲ್ಲ, ಬೇರೆ ಅಂಗಪಕ್ಷಗಳೊಂದಿಗೆ ಸಹಕಾರ ತಗೊಂಡು ಇವತ್ತು ಮಾಡ್ತಾರೆ. ವಿಶೇಷವಾಗಿ ಏನು ಅಂದರೆ, ರಾಹುಲ್ ಗಾಂಧಿ ಅವರು ಅದು ಪಾದಯಾತ್ರೆ ಮಾಡಿದಾಗ ಎಲ್ಲ ತುಂಬ ನಕ್ಕಿದ್ರು. ಈಗ ಎಲ್ಲಿ ಪಾದಯಾತ್ರೆ ಉತ್ತರದಿಂದ ದಕ್ಷಿಣಕ್ಕೆ, ಪೂರ್ವದಿಂದ ಪಶ್ಚಿಮಕ್ಕೆ ಎಲ್ಲಿ ಮಾಡಿದ್ರೆ ಎಲ್ಲ ಕಡೆಗೂ ಅದ್ಭುತವಾದಂಥ ನಮಗೆ ಈ ಸರ್ಕಾರ ಇದ್ದಾಗ ಕೂಡ ಬೇರೆ ವಿರೋಧ ಪಕ್ಷಗಳಿದ್ದರೆ ಕೂಡ ಅಲ್ಲಿ ನಮಗೆ ಅತಿ ಹೆಚ್ಚು ಸ್ಥಾನಗಳು ಬಂದಿದೆ. ಅಫ್ಕೋರ್ಸ್ ಸ್ವಲ್ಪ ಸ್ವಲ್ಪ ನಾವು ಎಡವಿದ್ದೀವಿ. ನಮಗೊಂದು 15-20 ಸೀಟು ಅಂದರೆ ಕರ್ನಾಟಕದಲ್ಲಿ ಒಂದು 15 ಬರುತ್ತೆ ಅಂದ್ಕೊಂಡಿದ್ವಿ, ಅದು ಬರಲಿಲ್ಲ. ಮತ್ತು ತೆಲಂಗಾಣದಲ್ಲಿ ನಾವು 12-13 ಅಂತ ಅಂದ್ಕೊಂಡಿದ್ವಿ, ಅಲ್ಲಿ ಸ್ವಲ್ಪ ಕಮ್ಮಿ ಆಯಿತು. ಸೊ ಎಲ್ಲ ಕಡೆಗೂ ಸಿಕ್ಕಿದೆ. ಉತ್ತರ ಭಾರತದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾದಂಥ, ನಾನು ಒಂದು ವಾರ ಉತ್ತರ ಪ್ರದೇಶದಲ್ಲಿ ಮಾಡಿದೆ, ಲಕ್ನೋ ಮತ್ತು ರಾಯ್ಬರೇಲಿ ಮತ್ತು ಅಮೇಥಿಯಲ್ಲಿ ಮಾಡಿದೆ.
ರಾಯ್ಬರೇಲಿಯಲ್ಲಿ ಆ ಜನ ನೋಡಿದ್ರೆ ನಾನು ನಿಜವಾಗ್ಲೂ ಒಂದು 5-5.5 ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂದರೆ ಅದು 4.5 ಲಕ್ಷ ಆಯಿತು. ಮತ್ತು ಪಕ್ಕದಲ್ಲಿ ಅಮೇಥಿಯಲ್ಲಿ ಒಂದು 50,000 ಲೀಡಲ್ಲಿ ಗೆಲ್ತಾರೆ ಅಂದ್ಕೊಂಡಿದ್ವಿ, ಅಲ್ಲಿ ಒಂದು 60,000ದ ಮೇಲೆ ಆಯಿತು. ಮತ್ತು ಸೋಲಾಪುರಲ್ಲಿ BJP ಇತ್ತು. ಅಲ್ಲಿ ಸೋಲಾಪುರಲ್ಲಿ ನಮ್ಮ ನೇಕಾರ ಜನಾಂಗದವರು ತುಂಬ ಜಾಸ್ತಿ ಇದ್ದಾರೆ. ಅಲ್ಲಿ ಎರಡು ಸಲ BJP ಇತ್ತು. ಈಗ ನಮ್ಮ ಸುಶೀಲ್ ಕುಮಾರ್ ಶಿಂದೆ ಅವರ ಮಗಳು ಮೊನ್ನೆ ಸುಮಾರು 68,000 ಸಾವಿರದ ಲೀಡಲ್ಲಿ ಗೆದ್ದಿದ್ದಾಳೆ ಕಾಂಗ್ರೆಸ್ಸಿಂದ. ಹಾಗಾಗಿ ಈ ಸಲ ಎಲ್ಲ ಕಡೆಗೂ ತುಂಬ ಚೆನ್ನಾಗಿ ಆಗಿದೆ. ಬಟ್ ನಮಗಿನ್ನೂ ಸ್ವಲ್ಪ ಬರಬೇಕಾಗಿತ್ತು ಸೀಟ್ಸು. ಎಲ್ಲ ನಮ್ಮ ಉತ್ತರ ಪ್ರದೇಶದಲ್ಲಿ ಸುಮಾರು 12-13 ಸೀಟ್ ಬರೇ 20, 30, 50 ಸಾವಿರದ ಒಳಗಡೆನೆ ನಾವು ಹೋಗಿದೆ ಕೇವಲ. ಆದ್ರೇನು ನಾವೇನು ಮನಗುಂದಿಲ್ಲ, ನಾವು ಬಿಡ್ತೀವಿ, ಬರೋದಿಲ್ಲ. ಕೇಂದ್ರ ಸರ್ಕಾರದಲ್ಲಿ ಮತ್ತೆ ಒಂದಲ್ಲ ಒಂದು ದಿವಸ ಅಧಿಕಾರಕ್ಕೆ ಬರ್ತೀವಿ. ಇರೋ ಸಮ್ಮಿಶ್ರ ಸರ್ಕಾರ ತುಂಬ ದಿವಸ ಅಲ್ಪ ಆಯುಷ್ಯ ಸರ್ಕಾರ ಅಂತ ಹೇಳ್ತೀನಿ. ನಮ್ಮ ಸರ್ಕಾರ ಮತ್ತೆ ಬಂದೇ ಬರುತ್ತೆ ಅಂತ.
UP ನಮ್ಮದೇ, ಅಯೋಧ್ಯೆ ನಮ್ಮದೇ, ಶ್ರೀರಾಮ ಕಟ್ಟಿದ್ದೀವಿ, ಶ್ರೀರಾಮ ನಮ್ಮ ಜೊತೆ ಇರ್ತಾರೆ, ಈ ದೇಶ ನಮ್ಮದೇ.
ಹೌದು, ಹೌದು. ಈಗ ಶ್ರೀರಾಮ ಒಂದೇ
ಒಂದೇ ಚುನಾವಣೆ, ಒಂದೇ ಇದು. ಅವ್ರ ಗುಡುಗು ಮಸ್ತಿತ್ತು, ಇವಾಗೇನಾಗುತ್ತೆ?
ಏನು ಮಾಡೋಕ್ಕಾಗಲ್ಲ. ಈಗ ಅವರು ಅಂಗಪಕ್ಷಗಳ ಜೊತೆಯಲ್ಲಿ ಅವರು ಕುತ್ಕೊಂಡು ಇರಬೇಕಾಗತ್ತೆ. ನಮ್ಮೆಲ್ಲ ಏನು ಡಿಕ್ಟೇಟರ್ಶಿಪ್ ಏನು ರಾಜಕಾರಣ ನಡೀತಾ ಇತ್ತು, ಅದು ನಡೆಯೋದಿಲ್ಲ. ಈಗ ಎಲ್ಲ ಸಮಾನ ಮನಸ್ಕರ ಜೊತೆ ಕುತ್ಕೊಂಡು ಮಾತಾಡಿ ಈ ಥರ ಮಾಡಬೇಕಾಗಿ ಹೊರತು ನಾನೇ ನಮ್ಮದೇ ಅಂತ ಎದೆ ಉಬ್ಬಿಸಿ ಹೇಳುವಂಥದ್ದು ಏನಿಲ್ಲ. ಎಲ್ಲ ಸಮಸಮನಾಗಿ ಹೋಗಬೇಕು. ಇದನ್ನು ಮೋದಿಯವರು ಆಗಲಿ, BJP ಅವರಾಗಲಿ, RSS ಆಗಲಿ ತಿಳ್ಕೋಬೇಕು. ಯಾವತ್ತೂ ಅಷ್ಟೇ ಜಾಸ್ತಿ ದಬ್ಬಾಳಿಕೆ ಮಾಡಿಕೊಂಡು ಮಗ ಮಾಡಿದ್ರೆ ಜನ ನಂಬೋದಿಲ್ಲ. ಇವತ್ತು ದೇಶದಲ್ಲಿ ಮೋದಿಯವರು ತಿಳ್ಕೋಬೇಕು, 50% ಅವ್ರ ವಿರುದ್ಧವಾಗಿದ್ದಾರೆ. ಜನಸಂಖ್ಯೆ ಏನಿದ್ದಾರೆ 50% ಹೆಚ್ಚು ಅವರಿಗೆ ವಿರುದ್ಧವಾಗಿ ಮತ ಹಾಕಿದ್ದಾರೆ ಇವತ್ತು. ಅದನ್ನು ಅವ್ರು ಮನ್ಗಂಡ್ಕೊಂಡು ಇದು ಎಚ್ಚರಿಕೆ ಗಂಟೆ ಅಂತ ಹೇಳ್ಬಿಟ್ಟು ಮಾಡಿ. ನಮಗೆ ಈ ಭಾಗದಲ್ಲಿ ತುಂಬ 30 ವರ್ಷದಿಂದ ನಾವು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡಿಕೊಂಡು ಅವರಲ್ಲಿ ನೋವು ನಲುವುಗಳಲ್ಲಿ ನಾವು ಜೊತೆಯಲ್ಲಿ ಇದ್ದುಕೊಂಡು ಅವರಲ್ಲಿ ತುಂಬ ಹೊಂದಾಣಿಕೆ ಮಾಡಿಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಇವತ್ತು ಬೆಳಗ್ಗೆಯಿಂದ ನಿನ್ನೆ ರಾತ್ರಿನೇ ಸೆಲೆಬ್ರೇಷನ್ಸು ಜಾಸ್ತಿ ಆಗಿತ್ತು. ಹಾಗಾಗಿ ಬೆಳಗ್ಗೆ ಇಲ್ಲೇ ನಮ್ಮ ಬೈಟು ಕಾವಿ ಬಳಗ ಅಂತಿದೆ, ಅದರಲ್ಲಿ ಸುಮಾರು ಒಂದು 350 ಜನ ನಮ್ಮ ಮೆಂಬರ್ಸ್ ಇದ್ದಾರೆ. ಅವರೆಲ್ಲ ಸೇರಿಕೊಂಡು ನಮ್ಮ ಕಾಂಗ್ರೆಸ್ ಕಾರ್ಪೊರೇಟರ್ಸು ಮೋಹನ್ ಕುಮಾರ್ ಇರ್ಬೋದು, ರೂಪಾ ಲಿಂಗೇಶ್ ಅವರು ಇರ್ಬೋದು, ನಮ್ಮ ಕೊಟ್ಟಿಗೆಪಾಳ್ಯ ಶೇಖರ್ ಇರ್ಬೋದು, ರಘು ಅವ್ರು ಇರ್ಬೋದು, ಮತ್ತು KPCC labour ಸೆಲ್ನ ಅಧ್ಯಕ್ಷರಾದ ಮುಸಾಮಣ್ಣ ಅವರು, ಮತ್ತು ಇನ್ನೂ ಹಲವಾರು ನಮ್ಮ ಸ್ನೇಹಿತರು ಬಂದು ಬಳಗ ಎಲ್ಲನೂ ಬಂದು ಆಚರಣೆ ಮಾಡಿದ್ದಾರೆ. ಅವರಿಗೆಲ್ಲ ನಾನು ನನ್ನ ತುಂಬ ಹೃದಯ ಅಭಿನಂದನೆ.
ಸಲ್ಲಿಸ್ತೀವಿ.
ಸರ್, BBMP ಚುನಾವಣೆ ಕೂಡ ಇನ್ನೇನು ಈ ವರ್ಷದ ಎಂಡಿಂಗಲ್ಲಿ ಬರ್ತಿದೆ ಸರ್, ಯಾವ ಥರ ತಯಾರಾಗ್ತಿದ್ದೀರಾ?
ಈ ಭಾಗದಲ್ಲಿ ಇನ್ನೂ ಡಿಲಿಮಿಟೇಷನ್ ಆಗಿದೆ ಈಗ, ಮತ್ತು ಎಲ್ಲರಿಗೂ ಅವಕಾಶ ಇದೆ. ನಾವು ತುಂಬ ಅಳಮಿದ್ದೀವಿ, ನಾವು ಮಾಡ್ತೀವಿ, ನಮ್ಮ ಶ್ರೀಮತಿಯವರಿದ್ದಾರೆ, ಪಾರ್ಟಿಸಿಪೇಟ್ ಮಾಡ್ತೀವಿ ಯಾವುದಾದ್ರು ಒಂದು ವಾರ್ಡಲ್ಲಿ.
ಹೆಚ್ಚಾಗಿ ಪಕ್ಷಾತೀತವಾಗಿ ಅವರು ಇವತ್ತು ಎಲ್ಲ ವಿದ್ಯಾವಂತರು ಡಾಕ್ಟರ್ನ ಅತಿ ಸ್ನೇಹದ ವಿಜೃಂಭಣೆಯಿಂದ ಇವತ್ತು ಹುಟ್ಟುಹಬ್ಬ ಆಚರಿಸ್ತಾ ಇದ್ದಾರೆ. ಅದಕ್ಕೆ ನಾವು ನಿಜವಾಗ್ಲೂ ಅವ್ರಿಗೆಲ್ಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಈ ಒಂದು ಸ್ನೇಹಕ್ಕೆ ನಿಜವಾಗ್ಲೂ ಅಮೂಲ್ಯವಾದದ್ದು, ಅದಕ್ಕೆ ಬೆಲೆ ಏನು ಕಟ್ಟಿದ್ರು ಬಹಳ ಕಡಿಮೆ ಅನಿಸುತ್ತೆ. ಸೊ ಬೆಳಗಡೆಯಿಂದ ಎಲ್ಲ ನಮ್ಮ ಪಕ್ಷದ ಗಣ್ಯಾತಿ ಗಣ್ಯರು ಬಂದಿದ್ದರು. ಇನ್ನು ಮಾಜಿ ಕಾರ್ಪೊರೇಟರ್ ಆದಂಥ ಮೋಹನ್ ಕುಮಾರ್ ಆಗಿರ್ಬೋದು, ನಮ್ಮ BDA ಸದಸ್ಯರಾದಂಥ ಮಾನ್ಯ ಪುಟ್ಸಾಮಣ್ಣವರು, ಹಾಗೂ ಇಲ್ಲಿ ಮಾಜಿ ಕಾರ್ಪೊರೇಟರ್ ಆದಂಥ ರೂಪಾ ಲಿಂಗೇಶ್ ಅವರು, ಹಾಗೂ ನಮ್ಮ ಲೇಬರ್ ಸೆಲ್ನ ಪದಾಧಿಕಾರಿಗಳು, ಎಲ್ಲ ಸೆಲ್ನ ಪದಾಧಿಕಾರಿಗಳು ಬಂದು ಬೆಳಗ್ಗೆಯಿಂದ ಡಾಕ್ಟರ್ ರಾಜು ಅವ್ರಿಗೆ ವಿಶ್ ಮಾಡಿದ್ರು. ನಾನು ಇವತ್ತು 3 ದಶಕಗಳಿಂದ ಏನು ಡಾಕ್ಟರು ನಿಷ್ಠಾವಂತರಾಗಿ ಒಂದು ಪ್ರಾಮಾಣಿಕತೆಯಿಂದ ಯಾವುದೇ ಪಕ್ಷಕ್ಕೆ ಆಮಿಷಗಳಿಗೆ ಒಡ್ಡದೆ ಅತಿ ಸರಳವಾದಂಥ ಈ ಒಂದು ನಿಷ್ಠೆಯಿಂದ ಇರ್ತಕ್ಕಂಥ ಡಾಕ್ಟರ್ ರಾಜು ಅವ್ರನ್ನ ಪಡೆದಿರೋದೇ ನನಗೆ ಪ್ರೌಡ್ ಅನ್ಕೋತೀನಿ. ಸೊ ಮುಂದಿನ ದಿನಗಳಲ್ಲಿ ಇವತ್ತು ಏನು ಅಂದರೆ ಎಲ್ಲ ನಮ್ಮ ರಾಜ್ಯದಲ್ಲಿ ಎಲ್ಲ ಸಮುದಾಯಗಳು ಬಲಾಢ್ಯವಾಗಿ ಬೆಳೆದಿದ್ದಾರೆ. ಅವರು CM ಅಂಥವ್ರನ್ನು, DCMನು, MLAಗಳನ್ನು ಬದಲಾಯಿಸುವಂಥ ಶಕ್ತಿ ಹೊಂದಿದ್ದಾರೆ. ಆದರೆ ಒಂದು ನೇಕಾರ ಸಮುದಾಯಕ್ಕೆ ಸೇರಿದಂಥ ನಾವು ಇವತ್ತಿನ ದಿನ ಒಂದು ಲೀಡರು ಇಲ್ದಂಗಾಗಿದೆ. ಈಗ ನಮ್ಮ ಕೊಂಡೆ ಸರ್ ಇದ್ದರು. ಈಗ ಒಂದು ವಯಸ್ಸಿನ ಇದರಿಂದ ಕಾರಣದಿಂದ ಅವರು ಈಗ 70 ಬಂದೇ ದಾಟಿದ್ದಾರೆ. ಸೊ ಈಗ ನಮ್ಮ ಸಮುದಾಯಕ್ಕೆ ಈ ಥರ ನಿಷ್ಠಾವಂತರ ಒಂದು ಅವಶ್ಯಕತೆ ಇದೆ. ಇವತ್ತು ಒಂದು ಒಂದು ವಿದ್ಯಾರ್ಥಿ ನಿಲಯಕ್ಕೂ ನಾವು ಕಷ್ಟಪಡುವಂಥ ಒಂದು ಕಾಲಘಟ್ಟದಲ್ಲಿದ್ದೇವೆ. ಈ ಸಮಾನತೆ ಅನ್ನೋ ಮಾತು ಬಂದಾಗ ನಾನು ಪ್ರಬಲವಾಗಿ ಎಲ್ಲ ಸಮುದಾಯಗಳು ಬಹಳಷ್ಟು ನಮ್ಮ ರಾಜ್ಯದ ಸರ್ಕಾರದ ಸವಲತ್ತುಗಳನ್ನು ಬಹಳಷ್ಟು ಬಳಸ್ಕೋತಾ ಇದೆ. ಅದಕ್ಕೆ ಸಂತೋಷ ಇದೆ, ನಾನು ಇಲ್ಲ ಅಂತ ಹೇಳಲ್ಲ. ಆದರೆ ನಮ್ಮ ಸಮುದಾಯಕ್ಕೆ ನಮ್ಮ ಒಂದು ಸೇವೆ ಅತ್ಯವಶ್ಯಕವಾಗಿದೆ. ಸೊ ಈ ಒಂದು ಸೇವೆ ನಾವು ಸಲ್ಲಿಸುವ ಒಂದು ಆಕಾಂಕ್ಷೆ ಉಳ್ಳವರಾಗಿರ್ತಕ್ಕಂಥದ್ರಿಂದ ನಮ್ಮ ಹಿರಿಯ ಮುಖಂಡರು ಇವತ್ತು ನಮ್ಮ ಸೇವೆಯನ್ನು ಪರಿಗಣಿಸಿ ಈ ಒಂದು ನಿಷ್ಠಾವಂತ, ಈ ಒಂದು ಹಂಬಲ ಆಕಾಂಕ್ಷೆ ಇರ್ತಕ್ಕಂಥದ್ದು ನಮ್ಮ ಸಮುದಾಯಕ್ಕೆ ನಮ್ಮ ಸೇವೆ ಅಗತ್ಯ ಇರ್ತಕ್ಕಂಥದ್ದು. ಸೊ ನಮ್ಮ ಸೇವೆಯನ್ನೆಲ್ಲ ಪರಿಗಣಿಸಿ ಇವಾಗ ಏನಿದೆ ನಿಗಮ ಮಂಡಳಿಗಳು ಬರೀ 70ಅಷ್ಟೇ ಆಗಿದೆ, ಇನ್ನೂ ಬಾಕಿ ಇದೆ. ಸೊ ಈ ಸಮುದಾಯಕ್ಕೆ ಇರ್ತಕ್ಕಂಥ ಸೀಮಿತವಾಗಿರ್ತಕ್ಕಂಥ ಒಂದು ನಿಗಮ ಮಂಡಳಿ ನಮಗೆ ನಮ್ಮ ಒಂದು ಈ ಜನ್ಮದಿನದ ಒಂದು ಬಳುವಳಾಗಿ ನಮ್ಮ ಹಿರಿಯ ಮುಖಂಡರು ಇದನ್ನು ಪರಿಗಣಿಸಲೇಬೇಕು, ಇದನ್ನು ಒಂದು ಗಿಫ್ಟ್ ಅಂದಾಗಿ ಕೊಡಲೇಬೇಕು ಅಂತ ನಾನು ಇವತ್ತು ಅವ್ರನ್ನ ವಿನಂತಿ ಮಾಡ್ತೀನಿ, ಡಿಮ್ಯಾಂಡು ಮಾಡ್ತೀನಿ. ಅದು ಅವಶ್ಯಕವಾಗಿದೆ. ಅದೇ ನಮಗೆ ಈ ಜನ್ಮದಿನದ ಗಿಫ್ಟ್ ಅಂದ್ಕೊಳ್ತೀನಿ. ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿ ಆದಂಥ ಮಾನ್ಯ ಕುಸುಮಾ ಮೇಡಮ್ ಅವರು ಹಾಗೂ ಒಂದು ಪಶ್ಚಿಮ ಬ್ಯಾಂಗ್ಳೂರು DCC ಅಧ್ಯಕ್ಷರಾದಂಥ ಮಾನ್ಯ ಶ್ರೀ ಹನುಮಂತರಾಯಪ್ಪನವ್ರಿಗೂ ಈ ಒಂದು ಎಲ್ಲರ ಒಂದು ಪರವಾಗಿ, ಈ ಬೈಟು, ಈ ನಾಗರಬಾವಿ, ಈ ಪ್ರಜ್ಞಾವಂತರ ಪರವಾಗಿ ನಾನು ಅವ್ರನ್ನ ಡಿಮ್ಯಾಂಡ್ ಮಾಡ್ತೇನೆ. ಇದು ಅವ್ರು ನಿಂತು ಇದನ್ನು ನಿಗಮ ಮಂಡಳಿಯಲ್ಲಿ ನಮಗೆ ಅಕಾಮಿಡೇಟ್ ಮಾಡಿಸ್ಲೇಬೇಕು ಅಂತ ನಾನು ಇವತ್ತು ತಮ್ಮ ಮೂಲಕ ಕೇಳ್ಕೊಳ್ತೀನಿ, ಹಾಗೆ ಡಿಮ್ಯಾಂಡ್ ಮಾಡ್ತೀನಿ.